Hi friends, welcome back to my channel. Good morning. ಈಗ ನೋಡ್ರಿ, ಬಾಗೇವಾಡಿ ಬಂದಿನೆಲ್ಲ, ನೀನು ರಾತ್ರಿನೇ ಬಂದೆ. ಬರ್ಬೇಕಾದ್ರೆ ನೋಡ್ರಿ ಫುಲ್ ಲೇಟ್ ಆಗ್ಬಿಡ್ತು. ಆ್ಯಕ್ಚುಲಿ ಜಲ್ದಿ ಬರ್ಬೇಕು ಅನ್ಕೊಂಡೆ, ಮಾರ್ಕೆಟಿಗೆ ಹೋಗೋ ಸ್ವಲ್ಪ ಏನಾರ ತೊಗೊಂಡಿತ್ತು. ತೊಗೊಂಡು ಬರ್ಬೇಕಾದ್ರೆ ನೋಡ್ರಿ ಅಷ್ಟು ರಾತ್ರಿ 10 ಗಂಟೆಗೆ ಬಂದೆ. ಫುಲ್ ಮಳೆ ಬರತ್ತಿತ್ತು. ಲಾಸ್ಟ್ ಬಸ್ ನೋಡ್ರದು. ಅವು ಮನೆಗಳೊಳಗೆ ಇಳಿಸಿ ಅಲ್ಲಿ ಡಾಬಾಳಗೆ ಊಟ ಮಾಡಿ ಆಮೇಲೆ ಈ ಕಡೆ ಬಂದೆ. ಅಲ್ಲಿ ನೋಡ್ರಿ, ಅಂಗಡಿಯಾಗ ಗಿರಾಕಿ ಬಂದು, ಹಾಗಾಗಿ ಆ ಕಡೆ ಹೋದ ನಮ್ಮ ತಂಗಿ. ನೆಕ್ಸ್ಟ್ ನೋಡ್ರಿ, ಈಗ ಎದ್ದು ಸ್ನಾನದೆಲ್ಲ ಆಯಿತು. ಮತ್ತು ಈಗ ನೋಡ್ರಿ, ಮತ್ತೆ 2 ಗಂಟೆ ಡ್ಯೂಟಿಗೆ ಹೋಗ್ಬೇಕು. ಹೋಗಕ್ಕಂತೂ ಬ್ಯಾಸರ ಆಗೈತೆ ನೋಡ್ರಿ. ನಮ್ಮ ತಂಗಿ ಬರ್ಡೇ ಐತಿ ಇವತ್ತು, ಆಶಾಂದು ಬರ್ಡೇ ಮಾಡಿ ಹೋಗ್ಬೇಕು ಈವ್ನಿಂಗ್ ಅನ್ನತ್ತೀನಿ. ಡ್ಯೂಟಿ ಲೀವ್ ಇಲ್ಲ. ಆ್ಯಕ್ಚುಲಿ ಅಡ್ವಾನ್ಸ್ ತೊಗೋಬೇಕಾಗಿತ್ತು, ತೊಗೊಳಿಲ್ಲ ನಾನು. ಬಂದು ಇವತ್ತು ಯಾರಿಗೆ ಅಡ್ಜಸ್ಟ್ ಮಾಡ್ಬೇಕಂತ ಮಾಡ್ಕೊಂಡೆ, ಬಟ್ ಯಾರೂ ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ವಾಪಸ್ ಹೋಗ್ಬೇಕಾಯ್ತು. ಬರೀ ಈಗ ಎದ್ದು ಈಗ ಸ್ನಾನ ಮಾಡ್ಯಾವ, ನಾಷ್ಟಾಗ ಏನು ಮಾಡೋಣ ಬರ ನಮ್ಮ ತಂಗಿ. ನೋಡ್ರಿ, ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕಾಸ್ಬಿಟ್ಟ ನಮ್ಮ ತಂಗಿ. ಬಿಸಿನೀರು ಕುಡಿಯೋದು ಕುಡಿ, ಮತ್ತು ಬಿಸಿನೀರು ಕುಡಿದು ನೆಕ್ಸ್ಟ್ ನಾಷ್ಟ ಅದೇ ಗೊತ್ತೈತಿ, ನಾ ಕಂಟಿನ್ಯೂ ಕುಡಿತೀನಿ ಈಗ, ಹೊಟ್ಟೆ ಬಿಡಂಗಿಲ್ಲ ಬಿಸಿನೀರು.
ಕುಡಿಯಬೇಕು ಸಂಜಿನಾಗ.
ನೋಡ್ರಿ, ಯಾರೆಲ್ಲ ಬಿಸಿನೀರು ಕುಡಿಯಂಗಿಲ್ಲ, ಆಲ್ಮೋಸ್ಟ್ ಕುಡಿತಾರ. ನೀವು ಕುಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು ನೋಡ್ರಿ. ಡೈಜೆಷನ್ ಆಗುತ್ತೆ, ಮತ್ತು ಅಬ್ಡಮನ್ ಏನೈತೆ ಪ್ರಾಬ್ಲಮ್ ಇರ್ತದಲ್ಲ ಎಲ್ಲ ಕಡಿಮೆ ಆಗತ್ತೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಚಲೋ ಹೆಲ್ದಿ ನೋಡ್ರಿ ಬಿಸಿನೀರು. ಆಲ್ಮೋಸ್ಟ್ ಎಲ್ಲರೂ ಕುಡಿತಾರ, ಆದ್ರೂ ಕುಡ್ಲಾರ ಸಜೆಸ್ಟ್ ಮಾಡತ್ತೀನಿ. ಬರೀ ನಮ್ಮ ತಂಗಿ ಉಪ್ಪಿಟ್ಟ ಮತ್ತು ಚೋಡ ಮಾಡ ನೋಡ್ರಿ. ಚೋಡ ಮಸ್ತ್ ಮಾಡ್ತಾ ನಮ್ಮ ತಂಗಿ. ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ನಮ್ಮಿನೂ ಮಾಡಾತ, ನಾವು ನಾಷ್ಟ ಮಾಡ್ತಾ. ಇಲ್ಲಿ ನೋಡ್ರಿ, ಅದೇ ಬುಟ್ಟನು ಮಾಡತ್ತಾಳ ಅಲ್ಲಿ. ನಾಷ್ಟ ಮಾಡೋಣ ಬಾ ನಾನು ಅದೇ ಬುಟ್ಟ. ಕರಲ್ಲ ಕರಲ್ಲ ನೋಡ್ರಿ ಯಾರಿಗೆ. ಬರ್ರಿ ನಾಷ್ಟ ಮಾಡೋಣ. ನೋಡ್ರಿ, ಟೈಮ್ 12 ಗಂಟೆ ಆಗೇ ಬಿಡುತ್ತೆ ನೋಡ್ರಿ. ಹಿಂಗೆ ನಾಷ್ಟ ಮಾಡಿ ಚಾ ಕುಡಿದ್ರಾಗ ಇವತ್ತು ಪ್ಲ್ಯಾನ್ ಚೇಂಜ್ ಮಾಡಿದೆ ನೋಡಿ. ಇವತ್ತು ನಂಗೆ ಯಾರೂ ಅಡ್ಜಸ್ಟ್ ಆಗಲಿಲ್ಲ ಅಂತ ಹೇಳಿದೆ ಡ್ಯೂಟಿ, ಹಾಗಾಗಿ ನಮ್ಮ ತಂಗಿನೇ ಕರ್ಕೊಂಡು ಹೊಂಟೀನಿ ಊರಿಗೆ, ಬಿಜಾಪುರಕ್ಕೆ ಅಲ್ಲೇ ಹೋಗಿ ಕೇಕ್ ಕಟ್ ಮಾಡೋಣ ಅಂತೇಳಿ. ಈಗ ಆಕಿನೂ ರೆಡಿ ಆತ. ಬರ್ರಿ, ನಾನು ಪಟ್ ಪಟ್ ರೆಡಿಯಾಗಿ ನೆಕ್ಸ್ಟ್ ಹೋಗು, ಮತ್ತೆ ಮತ್ತೆ ಲೇಟ್ ಆಗತ್ತೆ, ಹೋಗಿ ಡ್ಯೂಟಿ ಜಾಯ್ನ್ ಆಗ್ಬೇಕು ಮತ್ತೆ ನಾ. ಈಗ ನೋಡ್ರಿ, ರೆಡಿ ಆದ್ವಿ ನಮ್ಮ ತಂಗಿ ಆಮೇಲೆ ಆದ್ಯ ಎಲ್ಲರೂ ಕೂಡ ಹೊಂಟಿವಿ. ಬರ್ರಿ, ಪಟ್ ಪಟ್ ಬಸ್ಸಿಗೆ ಹೋಗ್ಬೇಕು. ಆಲ್ರೆಡಿ ನೋಡಿ ಟೈಮ್ ಎಷ್ಟು, 12:30 ಐತಿ. ಬಾಯ್ ಬಾಯ್. ಈಗ ನೋಡ್ರಿ, ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಸ್ಮಾರಕ ಐತಿ, ಅಂದ್ರೆ ಬಿಜಾಪುರ ರೋಡಿಗೆ ನಿಂದಿರ್ತದೆ ನೋಡ್ರಿ ಬಿಜಾಪುರ ಬಸ್. ಬಟ್ ಅದಕ್ಕೆ ಅಲ್ಲಿ ಹೋಗಿ ನಿಂತು ವೇಟ್ ಮಾಡ್ದು ಮಾಡ್ದು ಒಂದು ಬಸ್ ಬರಲಿಲ್ಲ. ಮೊದಲೇ ಡ್ಯೂಟಿ ಟೈಮ್ ಆಗ್ಯದ ಅಂತೇಳಿ ಏನು ಮಾಡಿದ್ವಿ, ಮತ್ತು ವಾಪಸ್ ಆಟೋಕ್ಕೆ ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ ನೋಡ್ರಿ. ಅಲ್ಲಿ ನಿಂತು ಸಾಕಾಯ್ತು. ಒಂದು 10-15 ನಿಮಿಷ ಆಯ್ತು ನೋಡ್ರಿ ನಿಂತು, ಯಾವುದು ಬಸ್ ಸ್ಟಾಪು ಮಾಡಲಿಲ್ಲ. ಮತ್ತು ಫುಲ್ ರಶ್ ಇದ್ದು, ಹಾಗಾಗಿ ಇಲ್ಲೇ ನಿಂತ್ರೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಮತ್ತೆ ಈಗ ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೊಂಟಿ ನೋಡ್ರಿ ನಮ್ಮ ತಂಗಿ ನಾವು. ಬರ್ರಿ, ಅಲ್ಲಿ ಹೋಗಿನ ಬಸ್ ಅದಾವ ಇಲ್ಲಿ ನೋಡಬೇಕು. ಯಾಕಂದ್ರೆ ಟೈಮ್ ಒಂದು ಇಲ್ಲ ನೋಡ್ರಿ. ಟೈಮ್ ಯಾವಾಗಲೂ ಹಾಗೆ ಆಗುತ್ತೆ ನನಗೆ. ಹಿಂದಿನ ದಿವಸ ಬಂದೆ ಅಂದ್ರೆ ನೆಕ್ಸ್ಟ್ ಡೇ ಅಂತೂ ಹೋಗುವಾಗ ಅವಸರನೇ ಆಗ್ಬಿಡ್ತೈತಿ. ಹಾಗಾಗಿ ಬಸ್ಸು ನಮ್ಮ ಟೈಮಿಗೆ ಬಂದು ಅಂದ್ರೆ ಚಲೋ, ಇರಲಿಲ್ಲ ಅಂದ್ರೆ ಲೇಟ್ ಆಗ್ಬಿಡ್ತೈತಿ ನೋಡ್ರಿ. ಬರೀ ಈಗ ಹೊಂಟಿವಿ ಬಸ್ ಸ್ಟ್ಯಾಂಡ್ ಕಡೆ. ಅಲ್ಲಿ ಹೋಗಿಂದ ನೋಡ್ಬೇಕು ಇನ್ನು ಬಸ್ ಅದಾವ ಇಲ್ಲ ಅಂತೇಳಿ. ಅಲ್ಲಿ ಹೋಗೋಣ ಬಸ್ ಸಿಕ್ತು ಅಂದ್ರೆ ಚಲೋ ಆಗ್ತದೆ, ಪಟಕನೆ ಹೋಗಕ್ಕೆ ಬರ್ತದೆ ನೋಡ್ರಿ ಊರಿಗೆ.
ನೋಡ್ರಿ ಎಷ್ಟು ರಶ್ ಇತ್ತು, ಫುಲ್ ಕೆಳಗೆ ಎಲ್ಲ ಜನ ನಿಂತಿದ್ರು. ಹಾಗೆ ಏನಾರ ಆಗಲಿ ಟೈಮ್ ಆಗೈತಿ, ಮೊದಲೇ ನಡಿಯತ್ತೆ ಒಳಗೆ ಬಂದ್ವಿ. ಅಂತೂ ಅಂತೂ ಸೀಟ್ ಅಂತೂ ಸಿಕ್ತು ನೋಡ್ರಿ. ಸೀಟ್ ಸಿಕ್ತು ಇಬ್ರಿಗೆ. ನಮ್ಮ ತಂಗಿ ಹಿಂದೆ ಕೂತ್ಲು, ನಾ ಮುಂದೆ ಕೂತೆ ನೋಡ್ರಿ. ಇಬ್ರಿಗೆ ಒಂದು ಸೀಟ್ ಸಿಕ್ಕವು. ನಾ ಎಲ್ಲ ಹೊರಗಡೆ ರಶ್ ಇದ್ದಿದ್ದು ನೋಡಿ ಒಳಗೆ ನಿಂತಾರಾದ್ರೂ ಹೋಗುಮಂತಿಕೆ ಹತ್ಕೊಂಡ್ವಿ, ಬಟ್ ಸಿಕ್ಕು ನೋಡ್ರಿ ಸೀಟ್.
One hour later.
ಈಗ ನೋಡ್ರಿ ಬಂತು ಬಿಜಾಪುರ, 1 ಅವರ್ ಆಯಿತು. ಹೆಂಗೆ ಗೊತ್ತೇ ಆಗಲ್ಲ ನೋಡ್ರಿ. ಅದಾಗ ಈಗ ಮೊಬೈಲ್ನಾಗ ಹೋಗಿ ಕೂತ್ರು ಏನಾರ ಹೋಯ್ತು, ಏನೂ ಗೊತ್ತಾಗಂಗಿಲ್ಲ. ಬತ್ ನೋಡ್ರಿ ಬಿಜಾಪುರ 1 ಅವರ್ ಒಳಗೆ. ಅದ್ರಾಗ ಏನು ನಮ್ಮ ರೋಡ್ ಅಂತ ಚಲೋನೇ ಐತಿ, ಗಾಡಿ ಮ್ಯಾಗ ಹೋದ್ರೆ ಈಜಿ. ಬಟ್ ನಾ ಅಂತ ನೋಡ್ರಿ ಊರೊಳಗೆ ಬಿಟ್ಟು ಊರ ಹೊರಗೆ ಎಲ್ಲಿ ಹೋಗಂಗಿಲ್ಲ. ಗಾಡಿ ತೊಗೊಂಡು ಸ್ಕೂಟಿ ತೊಗೊಂಡು ಹೋದ್ರೆ ನಮ್ಮ ಮನೆಯವ್ರ ಜೊತೆ ಹೋಗ್ತೀನಿ ಫಸ್ಟ್, ನಾ ಒಬ್ಬಾಕಿನೇ ಎಲ್ಲಿ ಹೋಗಂಗಿಲ್ಲ ನೋಡ್ರಿ. ಹಂಗಾಗಿ ಗಾಡಿ ತೊಗೊಂಡು ಬರಂಗಿಲ್ಲ ಯಾವಾಗಲೂ. ಬಂದ್ರೆ ಕಂಪಲ್ಸರಿ ಬಸ್ಸಿಗೆ ಬರ್ತೀನಿ. ಈ ನಮ್ಮ ತಂಗಿ ನಾ ಇಬ್ಬರು ಕೂಡಿ ಬಂದ್ವಿ ನೋಡ್ರಿ. ಈಗ ಬಂದು ನೆಕ್ಸ್ಟ್ ಮನೆ ಕಡೆ ಹೋಗೊಂಬರ್ರಿ, ಇನ್ನು ಟೈಮ್ ಒಂದು ಆಗೈತಿ ನೋಡ್ರಿ. ಗಾಂಧಿ ಚೌಕಿಲಿಂದ ಇದಕ್ಕೆ ಹೊಂಟಿವಿ ನೋಡ್ರಿ ಮನೆ ಕಡೆ ಆಟೋ ಹಿಡ್ಕೊಂಡು. ಯಾಕಂದ್ರೆ ಡೈರೆಕ್ಟ್ ಮನೆಗೆ ಇದು ಮುಟ್ಸಿದೆ ನೋಡ್ರಿ. ಬಸ್ ಸ್ಟ್ಯಾಂಡಿಂದ ಡೈರೆಕ್ಟ್ DCC ಬ್ಯಾಂಕಿಂದ ಮನೆ ಹತ್ರ ಐತಲ್ಲ, ಅಲ್ಲಿ ಡೈರೆಕ್ಟ್ ಆಟೋ ಮುಗಿಸಿ ಆ ಕಡೆ ಹೊಂಟಿವಿ ನೋಡ್ರಿ. ಈಗ ಇಲ್ಲೇನೋ ರಾಮ ಮಂದಿರ ಕಡೆ ಸರ್ಕಲ್ ಕಡೆ ಏನೋ ಇದು ನಡೆದದ, ಕೆಲಸ ನಡೆದದ, ರೋಡ್ ವರ್ಕ್. ಹಾಗಾಗಿ ಈ ಸೈಡ್ ನೋಡ್ರಿ ಒನ್ ವೇ ಎರಡಕ್ಕೆ ಮಾಡ್ಯಾರ. ನಾ ಅದಕ್ಕೆ ಅಂದೆ ಈ ಕಡೆ ಹೊಂಟು ಆಟೋ ಹತ್ತಕಿಶಂದ್ರ ಅವ್ರು ಹೇಳಿದ್ರು, ಅವಾಗ ಗೊತ್ತಾಯ್ತು. ಅದಕ್ಕೆ ಇಷ್ಟು ಫುಲ್ ರಶ್ 2-3 ದಿನದಿಂದ. ನಾ ಯಾಕೆ ಇಷ್ಟು ಗಾಂಧಿ ಚೌಕ ರಶ್ ಐತಿ ಏನಾತಿದೆ, ಆ ಕಡೆ ರೋಡ್ ವರ್ಕ್ ನಡೆದ್ ನೋಡ್ರಿ. ಹಾಗಾಗಿ ಎರಡು ಒನ್ ವೇ ಈ ಕಡೆ ಇಟ್ಬಿಟ್ಟಾರ ರೋಡ್ ನೋಡ್ರಿ. ಈಗ ಬಂತು DCC bank ಮನೆ ಹತ್ರ ಬಂದ್ವಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು, 2 ಗಂಟೆ ಆಗೇ ಬಿಡ್ತು. ಇನ್ನು ಮನೆಗೆ ಹೋಗಿ ರೆಡಿಯಾಗಿ ಹೋಗ್ಬೇಕಾದ್ರೆ 2:30 ಆಗತ್ತೆ ನೋಡ್ರಿ. ಎಷ್ಟು ಜಲ್ದಿ ಬರ್ಬೇಕು ಅನ್ಕೋತೀವಿ, ಆದ್ರೂ ಲೇಟೇ ಆಗ್ಬಿಡ್ತದೆ. ಕರೆಕ್ಟ್ ಬಂದು ಇಲ್ಲಿ ರೀಚ್ ಆಗೋದ್ರಾಗೆ 2 ಗಂಟೆ ಆಯಿತು. ಯಾಕಂದ್ರೆ 1 ಅವರ್ ಅಲ್ಲೇ ಬಸ್ ಒಳಗೆ ಹೋಗ್ಬಿಡ್ತು. ಅದ್ರಾಗ ಫುಲ್ ಊರಿಂದ ಬರೋದು ಅಷ್ಟೇ 1 ಅವರ್ ಒಳಗೆ. ಅದು ಏನು ಮೇನ್ ರೋಡಿಂದ ನಮ್ಮ ಮನೆಗೆ ಬರ್ಬೇಕಾದ್ರೆ ಅಷ್ಟೇ ಆಗತ್ತೆ ನೋಡ್ರಿ, ಅಷ್ಟು ರಶ್ ಇರ್ತೈತಿ. ಬರ್ರಿ ಹೋಗು ನೋಡ್ರಿ, ಊರಿಗೆ ಹೋಗಿ ಬಂದೆ ಬಿಜಾಪುರಕ್ಕೆ. ಬರ್ರಿ, ಟೈಮ್ ಪಟ್ ಪಟ್ ರೆಡಿಯಾಗಿ ಡ್ಯೂಟಿ ಹೋಗಿ ಮತ್ತೆ ಮೊದಲಿಗೆ. ಈಗ ನೋಡ್ರಿ ಡ್ಯೂಟಿ ಬಂದೆ, ಬರ್ರಿ ಡ್ಯೂಟಿ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್ ಹೋಗುವಾಗ ಸಿಗ್ತೀನಿ.
6 hours later.
ಈಗ ನೋಡ್ರಿ ಡ್ಯೂಟಿಗೆ ಹೋಗಿ ಬಂದೆ, ಬರುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ. ಜಲ್ದಿ ಬಂದೆ, ಎಷ್ಟು 9 ಗಂಟೆ ಆಗಿಬಿಟ್ಟು. ಜಲ್ದಿ ಬರ್ಬೇಕಂದ್ರೆ 8:30ಗೆ ಬಂದೆ ನೋಡ್ರಿ. ಇವತ್ತು ನಮ್ಮ ತಂಗಿ ಬರ್ಡೇ ಸೆಲೆಬ್ರೇಷನ್ ಮಾಡಕ್ಕೆ ಹೊಂಟಿವಿ. ಯಾವಾಗಲೂ ಅಲ್ಲೇ ಮನೆಯೊಳಗೆ ಮಾಡ್ಕೋತೀವಿ, ಈ ಸಲ ಹೆಂಗೂ ಇಲ್ಲೇ ಕರ್ಕೊಂಬಂದೆ ಬರುವ ಹೊತ್ತಿಗೆ. ಯಾಕಂದ್ರೆ ಡ್ಯೂಟಿ ಅಡ್ಜಸ್ಟ್ ಆಗಲಿಲ್ಲ ನೋಡ್ರಿ ಹೇಳಿದ್ನಲ್ಲ, ಹಾಗಾಗಿ ಇಲ್ಲೇ ಕರ್ಕೊಂಬಂದ್ರೆ ಇಲ್ಲೇ ಸಿಂಪಲ್ ಆಗಿ ಹೋಗಿ ಶಿಲ್ಪಾ ನಾವೆಲ್ಲರೂ ಕೂಡಿ, ಶಿಲ್ಪನ್ ಬೆಸ್ಟ್ ಫ್ರೆಂಡ್ ನೋಡ್ರಿ ಅವರಿಬ್ರು, ಶಿಲ್ಪಾ ಶಿಲ್ಪಾ ಅಂತಿದ್ರಲ್ಲ, ಶಿಲ್ಪಾ ನಮ್ಮ ತಂಗಿ ಆಶಾ ಬೆಸ್ಟಿ ನೋಡ್ರಿ. ಹಾಗಾಗಿ ಆಕಿನ ಕರ್ಕೊಂಡು ಇಷ್ಟರು ಕೂಡಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಹೊಂಟಿವಿ. ಎಲ್ಲಿ ಹೊಂಟಿವಿ ಅಂತ ನೆಕ್ಸ್ಟ್ ತೋರಿಸ್ತೀನಿ ಬರ್ರಿ. ಈ ಥರ ಸಿಂಪಲ್ ಆಗಿ ರೆಡಿ ಆಗಿ ನೋಡ್ರಿ ಎಲ್ಲರೂ. ನೋಡ್ರಿ ಚಿನ್ನು ಆದ್ಯ ಹೆಂಗೆ ನಿಂತಾರ ಇಲ್ಲಿ ನೋಡ್ರಿ. ಲಿಕ್ಕಿನೂ ರೆಡಿ ಆಗ್ಯಾಳ. ತನು ಹಾಯ್ ಮತ್ತನು ಬರ್ರಿ ಹೋಗುಂ ಪಟ್ ಪಟ್ಟಿನ. ದಿವ್ಯಾ ರೆಡಿ ಆತ, ಆಕಿನೊಂದು ಆದ್ರೆ ನೆಕ್ಸ್ಟ್ ಎಲ್ಲರೂ ಕೂಡಿ ಹೋಗ್ತೀವಿ. ಈಗ ನೋಡ್ರಿ ಬಂದ್ವಿ. ಇದು ನೋಡ್ರಿ ಹೊಸದಾಗಿ ಒಂದು ಇದು ಆಗೈತೆ ಕೇಕ್ದು, ಫ್ರೋಸನ್ ಕೇಕ್ ಹೌಸ್ ಅಂತೇಳಿ. ಇಲ್ಲಿ ನೋಡ್ರಿ ಡೆಕೋರೇಟ್ ಮಾಡಿದ್ದೇ ಇರ್ತೈತಿ ಬರ್ಡೇ ಸೆಲೆಬ್ರೇಷನ್ಗೆ. ನಾವು ಬಸ್ ಅಲ್ಲಿ ಬರೀ ಕೇಕ್ ತೊಗೊಂಡ್ರೆ ಆಯ್ತು ನೋಡ್ರಿ, ಫ್ರೀಯಾಗೆ ಡೆಕೋರೇಟ್ ಮಾಡಿದ್ದಿರ್ತೈತಿ. ಇಲ್ಲೆಲ್ಲ ಸೆಟಪ್ ಇರ್ತೈತಿ, ಅದ್ರೊಳಗೆ ನಾವು ಸೆಲೆಬ್ರೇಷನ್ ಮಾಡ್ಬೋದು ಫ್ರೀಯಾಗೆ. ಹಾಗಾಗಿ ಡೆಕೋರೇಟ್ ಎಲ್ಲ ಮಸ್ತ್ ಇತ್ತು, ಹಾಗಾಗಿ ಇಲ್ಲೇ ಬಂದ್ವಿ ನೋಡ್ರಿ. ಕೇಕ್ ತೊಗೊಂಡ್ವಿ. ಕೇಕ್ನು ರೀಸನೇಬಲ್ ರೇಟ್ ಅದಾವೆ ನೋಡ್ರಿ. ಕೇಕು ಜಸ್ಟ್ ನೋಡ್ರಿ 350, 400 ಐಸ್ ಕೇಕ್ ಅದಾವು. ಅದಕ್ಕೆ ನೋಡ್ರಿ ಇದೇ ತೊಗೊಂಡಿದ್ದು ನಾವು. ಕೇಕ್ ತೊಗೊಂಡು ಇಲ್ಲೇ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಬರ್ರಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ನಿಮ್ಮ ಜೊತೆ ಶೇರ್ ಮಾಡ್ಕೋತನಂತ. ದಿವ್ಯಾ ನೋಡ್ರಿ ರೆಡಿ ಮಾಡತ್ತ ಅವ್ರ ಅಂಟಿಗೆ.
ಆಕಿ ಅಂತೂ ನಮ್ದು ಮನಿದ ಏಂಜಲ್ ಇದ್ದಂಗೆ. ಎಲ್ಲಾರ್ಗಿ ಮೇಕಪ್ ಆಯಿತು, ರೆಡಿ ಆಯಿತು, ಪ್ರೋಗ್ರಾಮ್ ಪ್ಲ್ಯಾನ್ ಆಯಿತು, ಎಲ್ಲಾನು ಆಕಿನೇ ಮಾಡೋದು ಮಾಡಾಕಿ. ಇವಾಗಿನ ಇದಕ್ಕೆಲ್ಲರೂ ಈಗಿನ ಜನ್ರೇಷನ್ಗಳೊಳಗೆ ಆಕಿನೇ ಅದ ಅಲ್ಲ, ಹಾಗಾಗಿ ನಮ್ದೆಲ್ಲ ಓಲ್ಡ್ ಆಗಿಬಿಡ್ತು. ಈಗ ಆಕಿಂದ ಏನೇ ಎಲ್ಲ ಹೊಸ ಥರ, ಹಾಗಾಗಿ ಆಕಿನೇ ನೋಡ್ರಿ ಜಾಸ್ತಿ ಎಲ್ಲ ಸೆಟಪ್ ಮಾಡೋದಾಯ್ತು, ಪ್ಲ್ಯಾನ್ಸ್ ಎಲ್ಲ ಹೇಳ್ಕೊಡೋದು ಏನೇ ಹೋದ್ರು. ಬರ್ರಿ ಸೆಲೆಬ್ರೇಷನ್ ಮಾಡೋ ತಂಗಿ birthday. Happy birthday to you, happy birthday. ಅಲ್ಲಿಂದ ನೋಡ್ರಿ ಬರ್ಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಏನಾರ ತಿಂದು ಹೋಗ್ಬೇಕಂತೇಳಿ ಪಾಟೀಲ್ ಪ್ಲಾನೆಟಿಗೆ ಬಂದ್ವಿ ನೋಡ್ರಿ. ಯಾಕಂದ್ರೆ ಟೈಮ್ ಒಂದು ಆಲ್ರೆಡಿ ನೋಡ್ರಿ 10 ಗಂಟೆ ಆಗೇ ಬಿಡ್ತು. ಯಾಕಂದ್ರೆ ಡ್ಯೂಟಿ ಇತ್ತಲ್ಲ, ಡ್ಯೂಟಿಯಿಂದ ಬಂದ್ಮೇಲೆ ಲೇಟ್ ಆಗಿತ್ತು. ಹಾಗಾಗಿ ಇಲ್ಲೇ ಬಂದ್ವಿ ನೋಡ್ರಿ ಪಾಟೀಲ್ ಪ್ಲಾನೆಟಿಗೆ. ನೋಡ್ರಿ ಆಶಾಂದು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ ಇಲ್ಲಿ ಕೇಕ್ ಇದ್ರೊಳಗೆ ಮಾಡಿ. ನೆಕ್ಸ್ಟ್ ನೋಡ್ರಿ ಈಗ ಅಲ್ಲಿ ಪಾಟೀಲ್ ಪ್ಲಾನೆಟಿಗೆ ಬಂದ್ವಿ, ಏನ್ರಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ಬೇಕಂತ ನೋಡ್ರಿ ಲಿಫ್ಟ್ ಸಂಬಂಧ ವೇಟ್ ಮಾಡತ್ತೀವಿ.
ಈಗ ನೋಡ್ರಿ, ಮೇಲ್ಗಡೆ ಬಂದ್ವಿ ಥರ್ಡ್ ಫ್ಲೋರಿಗೆ. ಇಲ್ಲಿ ಎಲ್ಲಿ ಹೋಗ್ಬೇಕಂತ ನೋಡಾಕತ್ತೀವಿ. ಇಲ್ಲಿ ನೋಡಿದ್ರೆ ಯಾವುದು ಓಪನ್ ಇದ್ದಂಗೆ ಕಾಣಂಗಿಲ್ಲ ನೋಡ್ರಿ. ಅದೇ ನೋಡಾಕತ್ತೀವಿ ಎಲ್ಲ ಕಡೆ ಹೋಗಿ ನೋಡ್ರಿ. ಯಾಕಂದ್ರೆ ಟೈಮ್ ಒಂದು ಭಾಳ ಆಗೈತಿ, ಹಾಗಾಗಿ ಎಲ್ಲಿ ಓಪನ್ ಇಲ್ಲ ಅನಿಸ್ತೈತಿ ನೋಡ್ರಿ. ಎಲ್ಲ ಕ್ಲೋಸ್ ಅಂತೇಳಿ ಅದಾವು. ಲಾಸ್ಟ್ ಟೈಮ್ ನನ್ನ ಬರ್ಡೇ ಇಲ್ಲೇ ಮಾಡಿದ್ವಿ, ಹಂಗಾಗಿ ನೋಡಾಕತ್ತೀವಿ, ಎಲ್ಲ ಕ್ಲೋಸ್. ಈಗ ನೋಡ್ರಿ, ರಾತ್ರಿ ಎಷ್ಟು 10 ಗಂಟೆ ಆಗೈತಿ. ಬರ್ಬೇಕಾದ್ರೆ ಲೇಟ್ ಆಯ್ತು, ಹಂಗಾಗಿ ಎಲ್ಲ ಕ್ಲೋಸ್ ಈಗ ನೋಡ್ರಿ. ಎಲ್ಲ ಬಂದ್ ಆಗ್ಬಿಟ್ಟು ಟೈಮ್ 10 ಗಂಟೆ ಆಗೈತಿ. ಈಗ ನೋಡ್ರಿ, ಶಿವ ಶಿವ ಅಂತ ಫೈನಲಿ ಮೈಸೂರು ರೆಸ್ಟೋರೆಂಟ್ ಒಂದು ಓಪನ್ ಐತಿ. ಹಾಗಾಗಿ ಇಲ್ಲೇ ಬಂದ್ವಿ ನೋಡ್ರಿ. ಅಲ್ಲೆಲ್ಲ ಕ್ಲೋಸ್ ಇದ್ದು, ನಾವೆಲ್ಲ ಕೆಫೆಗೆ ಹೋಗ್ಬೇಕು ಅನ್ಕೊಂಡ್ವಿ. ಬಟ್ ಇಲ್ಲೇನೈತಿ, ಯಾವುದೋ ಈಗ ಅನಿವಾರ್ಯ ಆಗ್ಬಿಟ್ಟಿತ್ತು, ಎಲ್ಲ ಎಲ್ಲ ಕ್ಲೋಸ್ ಅದಾವ. ಹಾಗಾಗಿ ಇಲ್ಲೇ ಬಂದ್ರೆ ಆಗತ್ತೆ. ಮೈಸೂರು ರೆಸ್ಟೋರೆಂಟ್ ಬಂದ್ವಿ. ಇಲ್ಲಿ ಚಲೋ ಇರ್ತವೆ, ಬಟ್ ನಾವು ಸ್ನ್ಯಾಕ್ಸ್ ತಿನ್ಬೇಕಂತ ನಮ್ದು ಐಡಿಯಾಸ್ ಇತ್ತು. ಹಾಗಾಗಿ ಇಲ್ಲೇನು ಊಟ ಮಾಡ್ಬೇಕಾಗತ್ತೆ ಬಂದ್ವಿ. ಕಡೆಗೆ ಇಲ್ಲಿ ಸ್ನ್ಯಾಕ್ಸು ಅದಾವ ಅಂತಂದ್ರೆ ಹಾಗಾಗಿ ಸ್ನ್ಯಾಕ್ಸ್ ಆಯಿತು, ಊಟ ಆಯಿತು, ಏನಾರ ಒಂದು ಆರ್ಡರ್ ಮಾಡಿ ತಿಂದು ಹೋದ್ರೆ ಆಯಿತು, ಟೈಮ್ ಒಂದು ಭಾಳ ಆಗ್ಯದಂತೆ ಬಂದ್ವಿ. ಅದರ ಶಿಲ್ಪ ನೋಡ್ರಿ, ವಿರಾಟ್ನ ಬಿಟ್ಟು ಬಂದಿದ್ಲು. ಅವ್ರ ಮನೆಯಿಂದ ಫೋನ್ ಬರತ್ತೆ, ಜಲ್ದಿ ಬಾ ಅಂತೇಳಿ. ಹಾಗಾಗಿ ಆರ್ಡರ್ ಮಾಡಾಕತ್ತೀವಿ ಈಗ. ಆಲ್ಮೋಸ್ಟ್ ದಿವ್ಯಾ ಎಲ್ಲ ಆರ್ಡರ್ ಮಾಡ್ಯಾ, ಆರ್ಡರ್ ಬರಾಕತ್ತಾವ ನೋಡ್ರಿ ಈಗ. ಫಸ್ಟ್ ನೋಡ್ರಿ, ವೆಜ್ ಮಸಾಲ ಸೂಪ್ ಆರ್ಡರ್ ಮಾಡಿದ್ವಿ ಎಲ್ಲರಿಗೆ 3 by 6. ಅದಾಗ ನೆಕ್ಸ್ಟ್ ಬಾಜಿ ನೋಡ್ರಿ, ಪನ್ನೀರ್ ಕಡಾಯಿ ಅಂತ ಮಾಡಿದ್ವಿ. ಸಿಕ್ಸ್ ಪೀಸ್ ಇರ್ತಾವ, ಬಟ್ ಅಟ್ಟೇನು ಟೇಸ್ಟ್ ಇರಲಿಲ್ಲ. ನೆಕ್ಸ್ಟ್ ಮಹಾರಾಜ್ ತಾಲಿ ಅಂತ 180 ರುಪೀಸ್ ನೋಡ್ರಿ. ಇಷ್ಟು ಥರ ಬಾಜಿ ಎಲ್ಲ ಇರ್ತಾವ, ಅದ್ರ ಜೊತೆ ಚಪಾತಿ, ರೈಸ್, ಎರಡು ಥರ ರೈಸ್ ಎಲ್ಲ ಕೊಟ್ಟಿದ್ರು. ಮತ್ತು ಟೇಸ್ಟ್ ಆಗಿತ್ತು ನೋಡ್ರಿ. ನೋಡ್ರಿ, ನಮ್ಮ ಆಶನ್ ಬರ್ಡೇ ಸೆಲೆಬ್ರೇಷನ್ ಮುಗೀತು, ಊಟನೂ ಮುಗೀತು. ಎಲ್ಲರೂ ದಿನ ಊಟ, ಇವ್ರ ದಿನ ಊಟ ಆಗಲ್ತ್ ನೋಡ್ರಿ ಇಬ್ರದು. ಇನ್ನ ಶಿಲ್ಪಂದ್ ಆಗಲ್ತ್ ನೋಡ್ರಿ, ಇಲ್ಲಿ ಸಾಂಬಾರ್ ಕುಡಿಯತ್ತಾಳ, ಮಜ್ಜಿಗೆ ಕುಡಿಯತ್ತಾಳ. ಇಲ್ಲಿ ನೋಡ್ರಿ, ಚಿನ್ನು ಸೋಪ್ ತಿನ್ನತಾನ. ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ಸುಮ್ ಕೂತಾರ, ಊಟ ಮಾಡಿಲ್ಲ. ಈಗ ನೋಡ್ರಿ, ರಾತ್ರಿ ಎಷ್ಟು 11 ಗಂಟೆಗೆ ಹೋಗಿ ಪಾಟೀಲ್ ಪಾಂಡ ನಿಂತ ನೋಡ್ರಿ. ನಾವೆಲ್ಲರೂ ಕೂಡಿ ಈಗ ಎಲ್ಲ ಊಟ ಮಾಡಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು 11 ಗಂಟೆ ಆಗೈತಿ ನೋಡ್ರಿ. ಎಲ್ಲ ಹೋಗಿ ಬಂದ್ವಿ. ಹೋಗಿ ಪಾಟೀಲ್ ಪಾಂಟಿ ಹೋಗಿ ಸ್ವಲ್ಪ ಮೈಸೂರು ರೆಸ್ಟೋರೆಂಟ್ ಒಳಗೆ ಸ್ನ್ಯಾಕ್ಸು ತಿಂದ್ವಿ. ಸ್ನ್ಯಾಕ್ಸ್ ಅನ್ಕೋತ ಕೆಲವರು ಊಟ ಮಾಡೋರು ಊಟ ಮಾಡಿದ್ರು, ನಾವು ಸ್ನ್ಯಾಕ್ಸ್ ತಿನ್ನೋ ಸ್ನ್ಯಾಕ್ಸ್ ತಿಂದೆವು. ಎಲ್ಲ ಮುಗಿಸ್ಕೊಂಡು ಫೈನಲಿ ಆಶನ್ ಬರ್ಡೇ ಫಂಕ್ಷನ್ ಎಲ್ಲ ಮುಗೀತು ನೋಡ್ರಿ. ಈಗ ಬಂದ್ವಿ ಮನೆಗೆ. ಬರ್ರಿ, ಫಸ್ಟ್ ಡ್ರೆಸ್ ಚೇಂಜ್ ಮಾಡೋ ಮತ್ತೆ.